ಒಳ್ಳೆಯ ಬರಹಗಾರ, ಸಾಹಿತ್ಯಗಾರ ಮತ್ತು ಎಲ್ಲ ಕ್ಷೇತ್ರದಲ್ಲಿ ನುರಿತಿರೋದ್ರಿಂದ ಅವರು ನಮ್ಮ ಊರಿಗೆಲ್ಲ, ಇಡೀ ನಮ್ಮ ಜಿಲ್ಲೆಗೆ ಒಂದು ಕಿರೀಟ ಇದ್ದಂಗೆ ರಾಷ್ಟ್ರ ಪ್ರಶಸ್ತಿಯನ್ನು ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಭಾಳ ಒಳ್ಳೇದು ಅನಿಸ್ತೈತೆ, ಖುಷಿ ಅನಿಸ್ತೈತೆ.
ಹ್ಮ್ ಹ್ಮ್ ಹ್ಞೂನಪ್ಪ.
ಹಾಂ, ಇದ್ರಂತಾಗ ಆಗಲಿ, ಇವರಿಂದ ಇನ್ನೊಬ್ಬರು ಕಲೀಲಿ, ಇವ್ರಂತಾಗ ಮುಂದೆ ಓಡಲಿ, ನಮ್ಗೆ ಊರು ತಂದೆಗೆ ಒಂದು ಕಿಮ್ಮತ್ತು ಬರಲಿ, ಇವ್ರು ನೋಡಿಕ್ಯಂದು ನಮ್ಮ ಮಕ್ಕಳು ಶಾಣ್ಯರಾಗಲಿ ಅಂತ.
ಹ್ಮ್ ಹ್ಮ್ ಹಾಂ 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 ಹಾಂ
ಈ ದೊಡ್ಡ ಸಣ್ಣ ಮಟ್ಟದೊಳಗೆ ಇಲ್ಲೇ ಜಿಲ್ಲಾ ಮಟ್ಟದಾಗ ಪ್ರಶಸ್ತಿ ತೊಗೊಂಡಾರ, ತಾಲೂಕು ಮಟ್ಟದಾಗ ಪ್ರಶಸ್ತಿ ತೊಗೊಂಡಾರ.
ಹ್ಮ್
ಅವನ್ನೆಲ್ಲ ನಾವು ಸ್ವಲ್ಪ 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 ನೋಡ್ತಾ ಇದ್ದೀವಿ ಅವ್ರ ಫ್ರೆಂಡ್ ಸರ್ಕಲ್ನಾಗ ಇದ್ದಾಗ.
ಹ್ಮ್
ಈಗ ರಾಷ್ಟ್ರ ಪ್ರಶಸ್ತಿ ಸಿಕ್ಕೈತಿ ಅಂದಾಗ ನಾವು ಮೊನ್ನೆಲ್ಲ ಭಾಳ ಭಾಳ ಹೆಮ್ಮೆಲಿಂದ ಖುಷಿ ಪಟ್ಟಿವಿ. ಅವ್ರು ಭಾಳ ಸಾಹಿತ್ಯದಿಂದ ಭಾಳ ಅವ್ರು ಅದರಲ್ಲಿ ನುರ್ಕು ಬಿಟ್ಟಾರ.
ಹ್ಮ್ ಹ್ಮ್ ಹ್ಮ್
ಕವನಗಳನ್ನು ಜಗ್ ಬರ್ದಾರೆ. ಅವ್ರ ಪುಸ್ತಕನ ನಾವು ಓದಿ ಮತ್ತು ನಾವೇ ಬಿಡುಗಡೆ ಮಾಡ್ತಿದ್ವಿ. ಆ ಸಂಘದಾಗ ನಾವು ಇದ್ದೀವಿ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ತಾಳಕೇರಿ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಂತಹ ಒಬ್ಬ ಸಾಹಿತ್ಯಕಾರರ ಮನೆಗೆ ಬಂದಿದ್ದೀನಿ. ಬನ್ನಿ, ಅವರು ಯುವಕರು. ಈ ಒಂದು ಎಪಿಸೋಡ್ ಮಾಡಲಿಕ್ಕೆ ಕಾರಣ ಏನು ಅಂತಂದ್ರೆ, ಅವರು ಯುವಕರು, ಇನ್ನೂ ಏನು ದೊಡ್ಡ ಯಜಮಾನರು ಅಲ್ಲ, ಏನೂ ಅಲ್ಲ, ಇನ್ನು ಯುವಕರಾಗಿ ಒಂದು ಸಾಧನೆಯನ್ನು ಮಾಡಿದ್ದಾರೆ. ರಾಷ್ಟ್ರ ಪ್ರಶಸ್ತಿಯನ್ನ ಹೇಗೆ ಪಡ್ಕೊಂಡ್ರು ಅಂತಕ್ಕಂಥ ವಿಚಾರದ ಕುರಿತು ಒಂದು ಎಪಿಸೋಡ್ ಅನ್ನ ಮಾಡ್ಲಿಕ್ಕೆ ಹೊರಟಿದ್ದೀನಿ ವೀಕ್ಷಕರೇ. ಬನ್ನಿ, ಈ ವಿಡಿಯೋನ ಪ್ರಾರಂಭ ಮಾಡೋಣ. ಅದಕ್ಕಿಂತ ಮುಂಚೆಗೆ ದಯವಿಟ್ಟು ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋವನ್ನ ಪ್ರಾರಂಭ ಮಾಡ್ತೀನಿ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ, ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ಓಕೆ ಸರ್, ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿದ್ದೀರಿ.
ಹೌದು ಸರ್,
ಒಂದು ಹಳ್ಳಿ ಭಾಗದಲ್ಲಿ ರಾಷ್ಟ್ರ ಪ್ರಶಸ್ತಿಯನ್ನು ಪಡ್ಕೊಂಡು ಯುವ ಸಾಹಿತ್ಯಕಾರರಾಗಿ ತಾವು ಜಗತ್ತಿಗೆ ಬೆಳಕಿಗೆ ಬರ್ತಾ ಇದ್ದೀರಿ.
ಹೌದು ಸರ್, ಹೌದು.
ಸರ್, ಮೊದಲಿಗೆ ತಮ್ಮ ಪರಿಚಯ ಮಾಡಿಕೊಡ್ರಿ ನಮ್ಗೆ.
ನಮ್ಮ ಹೆಸರು ರಾಘವೇಂದ್ರ ಅಂತಂದು ಸರ.
ಹಾ
ತಂದೆ ಇಲ್ಲ, ಹನುಮಪ್ಪ ಅಂತಂದು, ತಾಯಿ ಷಣ್ಮುಖ ಸರ.
ಹಾ ಹಾಂ ಸರ್. ಹಾಂ ಹಾಂ
ಇಬ್ಬರು ಸಹೋದರರು. ನಾನು ಚಿಕ್ಕವನು, ನನಗಿಂತ ಹಿರಿಯವನು ಒಬ್ಬರು ಯಮನೂರಪ್ಪ ಹಳ್ಳಿ ಅಂತಂದು, ಒಬ್ಬ ಕಾಕ ದುರ್ಗಮ್ಮ ಅಂತಂದು.
ಹ್ಞೂ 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 ಹಾಂ ಹ್ಞೂ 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 ಹಾಂ ಹಾಂ ಓಕೆ ಸರ್, ಏನ್ ನಿಮ್ಗೆ ರಾಷ್ಟ್ರ ಪ್ರಶಸ್ತಿ ಬಂತಲ್ಲ ನವ ಚೇತನ ಅಂತ ಏನ?
ನಾನೇ ಕೊನೆಯದವನು ಸರ್, ಮೂರನೇ ಮಗ. ಕೊಪ್ಪಳ ಸರ, ಯಲಬುರ್ಗ ತಾಲೂಕು, ತಾಳ್ಕೆ ಸರ್. ಹಾಂ ಸರ್. ಹಾಂ, ಹೌದು ಹೌದು ಸರ್, ಹೌದು ಸರ್.
ಓಕೆ, ಅದನ್ನ ನಮ್ಮ ವೀಕ್ಷಕರಿಗೂ ಕೂಡ ತೋರಿಸಿರಲ್ಲ.
ಎಲ್ಲ ತೋರಿಸಿ ಸರ್, ಪೇಪರೇ ಬಂದೈತಿ, ಎಲ್ಲ ಬಂದಿದೆ.
ಹಾ ಹಾ ಹಾ
ಅದು ಗೊತ್ತಲ್ಲ ಸರ್, ಸಾಹಿತ್ಯ ಕ್ಷೇತ್ರ ಅನ್ನೋದು ಎಷ್ಟೊಂದು ಅತ್ಯದ್ಭುತ, ಎಷ್ಟೋ ಕಲಾವಿದರನ್ನು ಬೆಳಕೆ ತರೋಂಥ ಕ್ಷೇತ್ರ ಅದು.
ಹಾ ಹಾ ಹ್ಮ್ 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 ಹ್ಮ್
ಹವ್ಯಾಸ ಬರಹಗಾರ ಒಟ್ಟು ಒಳ್ಳೆಯ ಸರ್ ಸಾಹಿತ್ಯ. ಯಾರೂ ಫೋನ್ ನೋಡೋದು ಬಿಟ್ಟು ಒಂದು ಹತ್ತು ನಿಮಿಷ ಸಾಹಿತ್ಯಕ್ಕೆ ಏನೋ ಬರವಣಿಗೆ ಬರ್ಲಿಕ್ಕೆ ಸಮೇತ ಓದಿದ್ರೆ ಸಾಕು, ಅದು ಬರೆಯೋಂಥ ಕೌಶಲ್ಯ ಬರುತ್ತೆ.
ಹ್ಮ್ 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 ಹ್ಮ್
ಆದರೆ ಜನ ಮಾಡಲ್ಲ, ಬರೀ ಫೋನಲ್ಲಿ ಯಾವುದೊಂದು ಶೇರ್ ಚಾಟು, ವಿಡಿಯೋ ಚಾಟು ಅದರಲ್ಲೇ ಟೈಮ್ ಪಾಸ್ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಅದನ್ನು ಸಾಹಿತ್ಯ ಬರ್ದಾರ ಸಮೇತ ಫಾಲೋ ಮಾಡಿದ್ರೆ ಸಾಕು, ಆ ಸಾಹಿತ್ಯ ಕ್ಷೇತ್ರ ದಾರಿ ಹಿಡಿಸಿಬಿಡುತ್ತೆ ಅದು.
ಹ್ಮ್ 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 ನಡ್ರಿ ಸರ್, ನೋಡೋಣ ನಿಮ್ಮ ಪ್ರಶಸ್ತಿಯನ್ನು ಕೂಡ.
ಹಾಂ ಸರ್.
ನಿಮ್ಗೆ ಏಜ್ ಎಷ್ಟು ಸರ್?
ಸರ್ ಏಜ್ ಅನ್ನೋದು ತರ್ಟಿ ಸಿಕ್ಸ್ ಸರ್ ಇವಾಗ.
ಹಾಂ, ಬರೀ ಕೇವಲ ಮೂವತ್ತಾರು ವಯಸ್ಸಿನೊಳಗನ ನೀವು ಸಾಹಿತ್ಯದ ಕ್ಷೇತ್ರದಲ್ಲಿ ಎಷ್ಟು ನೀವು
ಹಾಂ ಸರ್.
ವರ್ಷದ
ಪ್ರಶಸ್ತಿಗಳನ್ನು ಬಹುಮಾನಗಳನ್ನು ತಗೊಂಡಿರಿ?
ಸರ್ ನಾನು ಹೇಳ್ಬೇಕಂದ್ರೆ ನಾನು ಪಿ ಯು ಸಿ ದ್ವಿತೀಯ ಪಿ ಯು ಸಿ ಇದ್ದ ಕುಕ್ನೂರಲ್ಲಿ ಸರ್, ವಿದ್ಯಾನ ಗುರುಕುಲದಲ್ಲಿ ಇಟ್ಟಿಗೆ ರಾಜ್ಯ ಮಟ್ಟದ ಇಟ್ಟಿಗೆ ಉತ್ಸವ ಅಂತ ನಡೀತು.
ಹ್ಞೂ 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 ಹ್ಞೂ
ಅಲ್ಲಿಂದ ನನ್ನ ಬೆಳವಣಿಗೆ ಆಯ್ತು ಸರ್. ಅಲ್ಲಿ ರಾಜ್ಯ ಮಟ್ಟದ ಇಟ್ಟಿಗೆ ಉತ್ಸವದಲ್ಲಿ ಒಂದು ಕವನ ವಾಚನ ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ನಾನು ನನ್ನ ಕವನ ದಾರಿಯನ್ನು ಹಿಡಿಸ್ತಿ ಸರ್ ಅದು ಕ್ಷೇತ್ರ.
ಹ್ಞೂ ಹ್ಞೂ
ಅಲ್ಲಿ ಒಬ್ಬರು ನಮ್ಮೂರಲ್ಲೇ ರಾಜ್ ಮೊಹಮ್ಮದ್ ಅಂತ ಇದ್ದಾನೆ ಒಬ್ಬ ಪತ್ರಕರ್ತ, ಅವರು ನನ್ನ ಒಂದು ಸ್ವಲ್ಪ ಗುರುಸಿ ಗುರುಸಿದ್ರು.
ಹ್ಞೂ
ಅಲ್ಲಿ ಒಂದು ಕವನ ವಾಚನ ಮಾಡಿದ ಘಟನೆ, ನೀನು ಕವನ ಆಸಕ್ತಿ ಐತಿ, ನೀನು ಇವಾಗ ಇನ್ನೂ ಗೊತ್ತಿಲ್ಲ, ಆದರೂ ಕವನದಲ್ಲಿ ಇಷ್ಟೊಂದು ಆಸಕ್ತಿ ಇದೆ, ನೀನು ಮುಂದುವರಿ, ಒಳ್ಳೆ ಸಾಹಿತ್ಯ ಹಾಕಿ ಕವಿ ಹಾಕಿ ಅಂತ ಅಂದ್ರು ಸರ. ಅವತ್ತಿಂದ ನಾನು ಬರೆಯೋಕೆ ಸ್ಟಾರ್ಟ್ ಮಾಡಿದೆ, ಬರ್ಕಂತ ಬಂದೆ ಸರ.
ಹ್ಞೂ
ಮತ್ತು ಇನ್ನೊಂದು ಸ್ವಾಮಿ ವಿವೇಕಾನಂದ
ನೀವು ಮೊಟ್ಟ ಮೊದಲು ಬರೆದಂತಹ ಸಾಹಿತ್ಯ ಯಾವ್ದು ರೀ?
ಸರ್, ಎರಡು ಸಾವಿರ ಐದರಲ್ಲಿ ನಮ್ಮ ತಾಳಕೇರಿ ಗ್ರಾಮದಲ್ಲಿ ಒಂದು ಇದಾದ ಸರ್, ಸ್ವಾಮಿ ವಿವೇಕಾನಂದ ಅಂತ ಒಂದು ಸಂಘ ಸ್ಥಾಪನೆ ಮಾಡಿದ್ವಿ ಸರ್.
ಹ್ಞೂ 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 ಹ್ಞೂ
ಆ ಸಂಘ ಸ್ಥಾಪನೆ ಮಾಡಿದಾಗ ಒಂದು ಹಳ್ಳಿ ಕೈಗನ್ನಡಿ ಅಂತ ಒಂದು ಕವನ ಸಂಕಲನ, ಹಳ್ಳಿ ಹಳ್ಳಿ ಕೈಗನ್ನಡಿ ಅಂತಂದು ಕನ್ನಡ ಅಂತ ಒಂದು ಹಳ್ಳಿ ಕೈಗನ್ನಡಿ ಅದರ ಅಲ್ಲಿ ಮೊಟ್ಟ ಮೊದಲ ಕವನ ಸಂಕಲನ ಅದೇ ಸರ್.
ಏನು ಸರ್? ಹಳ್ಳಿ ಕೈಗನ್ನಡಿ. ಹಾಂ ಹಾಂ ಸರ್. ಹಾಂ, ಮೊಟ್ಟ ಮೊದಲ ಪುಸ್ತಕ ನಿಮ್ಮದು ಕವನ ಸಂಕಲನ. ಹ್ಞೂ ಸರ್.
ಹಾಂ, ನಮ್ಮ ಇಲ್ಲೇ ತಾಳಕೇರಿ ಗ್ರಾಮದಲ್ಲಿ ಸೋ ಗ್ರಾಮದಲ್ಲಿ ನಾವು ಬಿಡುಗಡೆ ಮಾಡಿದ್ವಿ ಸ್ವಾಮಿ ವಿವೇಕಾನಂದ ಸಂಘದಲ್ಲಿ.
ಹಾಂ ಸರ್. ಹ್ಞೂ ಹ್ಞೂ
ಅಲ್ಲಿಂದ ಮತ್ತೆ ಇನ್ನೊಂದು ಆರು ಪುಸ್ತಕ ಆಗ್ತಾವೆ ಸರ್. ಒಂದು ಸನಿಹಕ್ಕೊಂದು ಸಾವಿರ ಕವನಗಳು ಬರ್ದೀನಿ, ಅವನ್ನೆಲ್ಲ ಒಂದು ಸ್ಕ್ರೀನ್ ಶಾಟ್ ಮಾಡಿ ಒಂದು ಕಡೆ ಇಟ್ಕೊಂಡಿನಿ.
ಹ್ಞೂ Okay sir.
ಅದನ್ನು ಪ್ರಿಂಟಿಂಗ್ಗೆ ಕೊಡೋದು, ಬುಕ್ಕ ಮಾಡಿಸೋದು ಅಷ್ಟೇ ಉಳ್ದೈತೆ ಬಾಕಿ.
ಹ್ಞೂ ಹಾಂ ಹಾಂ
ದಿವಸ ಸರ್, ದಿವಸ ಕರ್ನಾಟಕದಾದ್ಯಂತ ಹಲವಾರು ಮೂವತ್ತೊಂದು ಗ್ರೂಪ್ ಅದಾವೆ ಸರ್ ನಮ್ಮ ಹತ್ರ. ಆ ಮೂವತ್ತೊಂದು ಗ್ರೂಪ ಸಾಹಿತ್ಯ ಗ್ರೂಪನ್ನೇ ಅವು.
ಹ್ಞೂ ಹ್ಞೂ ಹ್ಞೂ
ನಾವು ನಾ ದಿವಸ ಅವ್ರ ಸ್ಪರ್ಧೆ ನಡೆಸ್ತಾರೆ ಸರ್. ಅವರು ಸ್ಪರ್ಧೆ ನಡೆಸಾಗಲ್ಲ, ಸ್ಪರ್ಧೆ ನಾವು ಬರ್ಕೊಂತ ಹೋಗ್ತೀವಿ. ದಿವಸ ಅಭಿನಂದನೆ ಪತ್ರ, ಪ್ರಶಸ್ತಿ ಪತ್ರ ಬರ್ತಾಯಿವಿ, ನಾವು ಅದನ್ನ ಸ್ಟೇಟಸ್ ಇಟ್ಕೊಂತ ಹೋಗ್ತೀವಿ. ಇನ್ನು ನಮ್ಮ ಹಳ್ಳಿ ಜನಕ್ಕೆ ಏನಪ್ಪ ಅಂದ್ರೆ ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ
ನಾವು ಏನೋ ಸ್ಟೇಟಸ್ ಇಟ್ಕೊಂಟಾರ, ಏನೋ ಸ್ಟೇಟಸ್ ಇಟ್ಟ ಬಿಡು ಅಂತ ಸುಮ್ಮನೆ ಆಗ್ತಾವ.
ಹ್ಞೂ ಹೌದು.
ಅವು ನಮ್ಮ ಅತ್ಯುತ್ತಮ ಬಂದವ, ಪ್ರಥಮ ಬಂದವ, ದ್ವಿತೀಯ ಬರ್ತಾವ, ಇದು ಏನು ಅಂತ ನೋಡೋಕೆ ಪೇಷನ್ಸ್ ಇಲ್ಲ ಜನಕ್ಕೆ.
ಹ್ಞೂ ಹೌದು ಹೌದು ರೀ. ಇದು ಆಧುನಿಕ ಜಗತ್ತು, ಫಾಸ್ಟ್ ದುನಿಯಾ ಇದು.
ಅದೇ ಜಾಗ ಅವು ಫಾಸ್ಟ್ ಜಾಗತ್ತಲ್ರಿ.
ಹಾಂ
ಅಂತ ಸಾಹಿತ್ಯ ಕ್ಷೇತ್ರಕ್ಕೆ ಯಾರೋ ಇತ್ತಾಗ ನಮಗೊಂದು ಏನಪ್ಪ ದುಃಖಕರ ವಿಷಯಪ್ಪ ಅಂತಂದರೆ, ಸಾಹಿತ್ಯ ಕ್ಷೇತ್ರಕ್ಕೆ ಜನ ಯಾರು ಒಲವು ಕೊಡ್ತೇ ಇಲ್ಲ.
ಹಾಂ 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 ಇವತ್ತಿನ ದಿವಸ ಹಳ್ಳಿಯೊಳಗೆ ನೀವು ಯುವಕರಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ತೊಡ್ಕೊಂಡಿರಲ್ಲ, ಅದು ಇದಕ್ಕಿಂತ ಹೆಚ್ಚಿಗೇನು ಬೇಕು?
ಸಾಹಿತಿಗಳದಾರ, ಆದ್ರೆ ಅವ್ರು ಪ್ರೋತ್ಸಾಹ ನೀಡ್ತಿಲ್ಲ ಅಂತ. ಅಲ್ಲ ಬೇಕು ಸರ,
ನೀವು ಇದನ್ ಮುಂದೆ ಇದನ್ನ ಇದ್ರ ಬಗ್ಗೆ ಗಮನ ಹರಿಸ್ರಿ, ಇದ್ರ ಬಗ್ಗೆ ಜಾಸ್ತಿ ಪ್ರಚಾರ ಮಾಡ್ರಿ, ಸಾಹಿತ್ಯದ ಒಲವನ್ನ ನಿಮ್ಮ ಸ್ನೇಹಿತರಿಗೂ ಕೂಡ ಮೂಡಿಸ್ರಿ, ಇನ್ನೂ ಹೆಚ್ಚಾಗತ್ತೆ.
ಏ ಮೂಡಿಸ್ತೇನೆ ಸರ್. ಅದೇ ನಮ್ಮ ಊರಲ್ಲಿ ಯುವಕರು ಸಪೋರ್ಟ್ ಅದಾರ ಸರ್. ಎಲ್ಲರ ಎಲ್ಲರ ಮನದಲ್ಲಿ ಬರಿತನ ಅನ್ನೋದು ಐತ್ರಿ, ಅದನ್ನು ತೋರ್ಪಡಿಸಂತಿಲ್ಲ ಅಷ್ಟೇ.
ಹಾಂ ಹಾಂ ಹ್ಞೂ ಹ್ಞೂ ಇರಲಿ ಇರಲಿ ಇರಲಿ.
ಮೊನ್ನೆ ಒಂದು ಪ್ರಶಸ್ತಿ ಬಂದಕ್ಕೆ ಎಲ್ಲರೂ ಸ್ಟೇಟಸ್ ಇಟ್ಕೊಂಡಾರೆ, ಎಲ್ಲರೂ ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಬಂದಿಲ್ರಿ. ಅವಕ್ಕೆ ಜನಕ್ಕೆ ಗೊತ್ತಲ್ರಿ ಇವಾಗ ಸಾಹಿತ್ಯ ಕ್ಷೇತ್ರ ಅಂದ್ರೆ ಬಿಡಪ್ಪ ಬರಿತಾನ ಓದ್ತಾನ ಬಿಡ್ತಾನ ಅನ್ನಂಗೆ ಆಗೈತೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದನ್ನು ಅನುಭವಿಸಿದವರಿಗೆ ಖುಷಿನೇ ಬೇರೆ. ಅದು ನಾನು ಬರಿತೀನಲ್ಲ, ಭಾರತ ಘಟನಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ಘಟನ ಒಂದು ಪ್ರಶಸ್ತಿ ಪತ್ರ ಬರ್ತಲ್ಲ, ಆ ಬಂದಾಗ ಅದು ನೋಡ್ತಕ್ಕಂಥ ಖುಷಿ, ಇಡ್ತಕ್ಕಂಥ ಖುಷಿ ಅದನ್ನು ಹೇಳ್ತಿರೋದು.
ಅದರ ಅನುಭವ, ಅದರ ರುಚಿ. ಹಾಂ ಹಾಂ ಸರ್. ಹಾಂ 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 ಓಕೆ, ನಿಮಗೆ ಮೊಟ್ಟ ಮೊದಲು ಬಹುಮಾನ ಈ ಸಾಹಿತ್ಯದಲ್ಲಿ ಈ ಕವನ ಸಂಕಲನ ಬರೆದಾಗ ನಿಮಗೆ ಒಂದು ಬಹುಮಾನ ಬಂತಲ್ಲ, ಆ ಖುಷಿ ಹೇಗಿತ್ತು?
ಹಾಂ ಸರ್, ಸಾಹಿತ್ಯ. ಹಾಂ ಸರ್. ಏ ಸರ್, ಅದು ಹೇಳ್ತಿರೋದು ಯಾಕಪ್ಪ ಅಂದರೆ ನಾವು ಇನ್ನೂ ಚಿಕ್ಕವನೇ, ಹನ್ನೆರಡು ಕ್ಲಾಸ್ ಇದ್ನಿ ಸರ್ ಅವಾಗ.
ಹ್ಞೂ
ಹನ್ನೆರಡು ಕ್ಲಾಸ್ ಮುಗಿಸಿ, ಇಲ್ಲ ಸರ್, ಡಿ ಎಡ್ ನಾನು ಪ್ರ ನಾನು ಡಿ ಎಡ್ ಮಾಡಿ ಸರ್, ಶಿಕ್ಷಣ ತರಬೇತಿ ಕೇಂದ್ರ ಗಂಗೋತ್ರಿ ಮದರ್ ತೆರೆಸದಲ್ಲಿ.
ಹ್ಞೂ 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 ಹ್ಞೂ
ಅದು ನಾನು ಡಿ ಎಡ್ ಮುಗಿಸಿದಾಗ ನಾನು ಪುಸ್ತಕ ಬರೀಬೇಕಂತ ಒಂದು ಕವನ ಸಂಕಲನ, ಅದು ಏನೇ ಅನ್ಎಕ್ಸ್ ಅನ್ಎಕ್ಸೆಪ್ಟೆಡ್ ಆಗಿ ಬಂದ್ಬಿಡ್ತು ಸರ್.
ಹ್ಞೂ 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 ಹ್ಞೂ
ಅದು ನಮ್ಮ ಯುವಕರು ಏನು ಮಾಡಿದ್ರು, ಏ ನೀವು ಬರ್ದೇನಾದ್ರೆ ಒಂದು ಕವನ ಸಂಕಲನ ಮಾಡಿಬಿಡಪ್ಪ, ನಾನು ಬಿಡುಗಡೆ ಮಾಡ್ತೀವಿ ಅಂತಂದರು. ಐದು ಮಂದಿ ಸ್ವಾಮೀಜಿ ಕಾರ್ಯ ಕಳಿಸಿ ಸ್ವಾಮಿ ಸ್ವಾಮಿ ವಿವೇಕಾನಂದ ಸಂಘನ ಸ್ಥಾಪನೆ ಮಾಡಿ ಉದ್ಘಾಟನೆ ಮಾಡಿ ಅದೇ ಒಂದು ಫಂಕ್ಷನ್ ಇದ್ರಲ್ಲಿ ನಾನು ಬುಕ್ ರಿಲೀಸ್ ಮಾಡೀನಿ ಸರ್.
ಹ್ಞೂ ಹ್ಞೂ ಆ ಪುಸ್ತಕಗಳು ಅನ್ರಿ ಈಗ ನಿಮ್ಗೆ.
ಎಲ್ಲರೂ ಚೆನ್ನಾಗಿ ಆಸೆ ಅದಾವ ಸರ್ ಅದು.
ನಮಸ್ತೆ ಭಯ್ಯ.
ನಮಸ್ಕಾರ ಸರ್.
ಓಕೆ, ನಿಮ್ಮ ತಾಳಕೇರಿ ಗ್ರಾಮದ ಯುವ ಸಾಹಿತ್ಯಗಾರರು ಸಾಹಿತ್ಯಗಾರರಾದಂಥ ರಾಘವೇಂದ್ರ ಹಳ್ಳಿ ಅವರು ಈಗ ರಾಷ್ಟ್ರ ಪ್ರಶಸ್ತಿಯನ್ನ ತಗೊಂಡ್ರು. ಏ ಏನ್ ಅನ್ಸುತ್ತೆ ನಿಮ್ಗೆ ಅವರ ಬಗ್ಗೆ?
ಹೌದು
ಅನಿಸಿಕೆ ಏನ, ಅಭಿಪ್ರಾಯ ಏನಿದೆ?
ಏನಿಲ್ಲ ಸರ್, ನಮ್ಮ ಅಭಿಪ್ರಾಯ ಏನಂದ್ರೆ ರಾಘವಳ್ಳಿಯಾಗ ನಾವು ಇಲ್ಲೆಲ್ಲ ಏನಂತಿದ್ವಿ ಸರ್, ಫ್ರೆಂಡ್ ಸರ್ಕಲ್ನಾಗ ನಾವು ಯಾವ್ದಾರು ಒಂದು ಫಂಕ್ಷನ್ ಮಾಡ್ಬೇಕಾದ್ರೆ ರಾಘವಳ್ಳಿನ ರಾ ಸಾಹಿತ್ಯ ಸಲಹೆಗಾರ ಅಂತ ಅಷ್ಟು ಅನ್ಕೊಂಡಿದ್ವಿ ನಾವು ಅವ್ರನ್ನ.
ಹ್ಮ್ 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 ಹ್ಮ್
ಸಾಹಿತ್ಯ ಸಲಹೆಗಾರ ಅನ್ಕೊಂಡು ಹೇಳಿ ನಾವು ಏನಾರಪ್ಪ ಇದು ಇದನ್ನ ಫಂಕ್ಷನ್ ನಡ್ಸ್ಬೇಕಾದ್ರೆ ಅವ್ರನ್ನ ಕರಿತಿದ್ವಿ, ಅವ್ರಿಗೆಲ್ಲರ ಸನ್ಮಾನ ಮಾಡ್ತಿದ್ವಿ, ಸ್ವಲ್ಪ ಖುಷಿ ಪಡ್ತಿದ್ವಿ ಫ್ರೆಂಡ್ ಸರ್ಕಲ್ನಾಗ.
ಹ್ಮ್ ಹ್ಮ್
ಆದ್ರೆ ಈ ದೊಡ್ಡ ಸಣ್ಣ ಮಟ್ಟದೊಳಗೆ ಇಲ್ಲೇ ಜಿಲ್ಲಾ ಮಟ್ಟದಾಗ ಪ್ರಶಸ್ತಿ ತೊಗೊಂಡಾರ, ತಾಲೂಕು ಮಟ್ಟದಾಗ ಪ್ರಶಸ್ತಿ ತೊಗೊಂಡಾರ, ಅವನ್ನೆಲ್ಲ ನಾವು ಸ್ವಲ್ಪ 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 ನೋಡ್ತಾ ಇದ್ವಿ ಅವ್ರ ಫ್ರೆಂಡ್ ಸರ್ಕಲ್ನಾಗ ಇದ್ದಾಗ.
ಹ್ಮ್ ಹ್ಮ್
ಈಗ ರಾಷ್ಟ್ರ ಪ್ರಶಸ್ತಿ ಸಿಕ್ಕೈತಿ ಅಂದಾಗ ನಾವು ಮೊನ್ನೆಲ್ಲ ಭಾಳ ಭಾಳ ಹೆಮ್ಮೆಲಿಂದ ಖುಷಿ ಪಟ್ಟಿವಿ. ಅವ್ರು ಭಾಳ ಸಾಹಿತ್ಯದಿಂದ ಭಾಳ ಅವ್ರು ಅದರಲ್ಲಿ ನುರಿತು ಬಿಟ್ಟಾರ.
ಹ್ಮ್ ಹ್ಮ್ ಹ್ಮ್
ಕವನಗಳನ್ನು ಜಗ್ ಬರ್ದಾರೆ. ಅವ್ರ ಪುಸ್ತಕನ ನಾವು ಓದಿ ಮತ್ತು ನಾವೇ ಬಿಡುಗಡೆ ಮಾಡ್ತಿದ್ವಿ. ಆ ಸಂಘದಾಗ ನಾವು ಇದ್ದೀವಿ ರೀ. ಅವ್ರು ಒಳ್ಳೆ ಅವ್ರದ್ದು ಏನೈತಪ್ಪ ಅಂದ್ರೆ ಯಾವಾಗಲೂ ಒಂದು ನುಡಿ ಅವ್ರು ನುಡಿದ್ರನ ಮಾತಾಡಿದ್ರನ ಸಾಹಿತ್ಯ ಬರುತ್ತೆ ಅವ್ರ ಭಾಷೆದೊಳಗೆ.
ಹ್ಮ್ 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 ಹಾ ಹಾ ಅವ್ರು ಮಾತಾಡಿದ್ರೆ ಸಾಹಿತ್ಯ ಬರುತ್ತಾ?
ಅವ್ರು ಮಾತಾಡಿದ್ರನ ಸಾಹಿತ್ಯ ಬರ್ತಿರ್ತೈತಿ. ಆ ನುಡಿ ತಗೊಂಡೋಗಿ ಅವ್ರ ಸಂಸ್ಕೃತಿ ಅವ್ರ ಸಂಸ್ಕೃತಿನ ಹಂಗೆ ಬಂದೈತಿ. ಸಾಹಿತ್ಯ ಮತ್ತು ಸಂಸ್ಕೃತಿ ಒಳಗೆ ಅವ್ರು ಎರಡರಲ್ಲೇ ಮುಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅವ್ರು ಅದೇ ಕಾರಣಕ್ಕೆ ಅವ್ರಿಗೆ ಇವತ್ತು ಏನು ಮಾಡ್ಯಾನಪ್ಪ ಅಂದ್ರೆ ಆ ಸಾಹಿತ್ಯ ಅವರಲ್ಲೇ ಉಳ್ಕೊಂಡು ಆ ರಾಷ್ಟ್ರಪತಿಯ ಪ್ರಶಸ್ತಿಯನ್ನ ಆ ಸಾಹಿತ್ಯ ತಗೊಂಡನ ಹೊರತು ರಾಘವೇಂದ್ರ ಹಳ್ಳಿ ಹೆಚ್ಚಿಗಿಂತ ರಾಷ್ಟ್ರ ಪ್ರಶಸ್ತಿ ಅವ್ರಿಗೆ ಯಾಕೆ ಸಿಕ್ಕೈತಿ ಅಂದ್ರೆ ಸಾಹಿತ್ಯ ಮತ್ತು ಸಂಸ್ಕೃತಿ ಎರಡೂ ಕೂಡ ಅವ್ರ ಹುಟ್ಟುಗುಣವಾಗಿ ಬಂದದಕ್ಕೆ ನಮ್ಮ ರಾಘು ಹಳ್ಳಿಯವರಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕತ್ತೆ ಸರ್.
ಹ್ಮ್ ಹ್ಮ್ ಹಾಂ ಹ್ಮ್ ಹ್ಮ್
ಅವ್ರು ಒಳ್ಳೆಯ ವಿದ್ಯಾವಂತರು ಅದಾರ, ಕಲಾವಂತರು, ಒಳ್ಳೆಯ ಕವನಗಳು ಅವು ಇವು ಬರಿತಾರೆ.
ಹ್ಮ್
ಯೂಟ್ಯೂಬ್ನಾಗ ಬರ್ತಾವೆ, ಓದೀವಿ.
ಹಾಂ
ಕೆಲವೊಂದು ಪ್ರಶಸ್ತಿಗಳು ಸಿಕ್ಕವ ಏನು ರೀ.
ಚಿಕ್ಕಂದಿರದ್ಲೇ ಅವ್ರು ನೋಡ್ಕೊಂಡಾರ ಅವ್ರು.
ಅವರು ನಮ್ಮ ತಂದೆಯವ್ರಿಗೆ ಸಾಹಿತ್ಯಗಾರದ್ರು, ಅವರು ಟೀಚರ್ ಅವ್ರ ಕೈ ಕಲ್ತಾರ ಅವರು.
ಓ, ಅವ್ರ ತಂದೆಯವರು ಕೂಡ ಸಾಹಿತ್ಯಕಾರರಿದ್ರು.
ಅವ್ರು ನಮ್ಮ ತನ್ ನಮ್ಮ ತಂದೆಯವರು ಹ್ಞೂ ಅವ್ರು ಸಾಹಿತ್ಯಗಾರದ್ರು, ಅವರು ಟೀಚರ್ ಇದ್ರು, ಅವ್ರ ಸ್ಟೂಡೆಂಟ್ ಅವರೆಲ್ಲ ಅವರು ಅವ್ರ ಕೈ ಕಲ್ತಾರ.
ನಿಮ್ಮ ತಂದೆಯವರು? ಹಾಂ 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 ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಅದೊಂದು ಸಾಹಿತ್ಯ ಉಳ್ಸ್ಕೊಂಡಾರ. ಅದು ನಮ್ಮೂರಿಗೆ ಹೆಮ್ಮೆ ಈಗ ಅದು ರಾಷ್ಟ್ರಪತಿ ಸಿಕ್ಕತ್ತೆ ಅಂದ್ರೆ ನಮ್ಮೂರಿಗೆ ದೊಡ್ಡ ಹೆಮ್ಮೆ ಅದು.
ಹಾಂ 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 ಎಮ್ಮೆ.
ಹ್ಞೂ, ದೊಡ್ಡ ಹೆಮ್ಮೆ ಇದೆ ಇದು.
ಓ ಹಾಂ, ಓಕೆ. ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಅಮೀನುದ್ದೀನ್ ರೀ.
ಅಮೀನುದ್ದೀನ್. ಹಾಂ,
ಇದು ಭಾಳ ಇದು ನಮಗೆ ಭಾಳ ಸಂತೋಷದ ಮೆಚ್ಚದ್ದಿದು.
ಮೆಚ್ಚಬೇಕಾದ. ಹಾಂ ಹಾಂ ಹಾಂ
ಯಾಕಂದ್ರೆ ನಮ್ಮಂಥ ಈ ಸಣ್ಣ ಪುಟ್ಟ ಹಳ್ಳಿ ಒಳಗೆ ಇಂಥ ಕವನಗಳು ಸಾಹಿತ್ಯಗಳು ಅದರ ಹೊತ್ನ್ಯಾಗ ಅಂಥ ದೊಡ್ಡ ಮಟ್ಟದ ಪ್ರಶಸ್ತಿ ಸಿಕ್ಕತ್ತೆ ಅಂದ್ರೆ ಇದು ಭಾಳ ದೊಡ್ಡ ನಮ್ಮ ಪುಣ್ಯ ಅನ್ಬೇಕಿದು ಈಗ ನಮ್ಮ ಊರ್ದು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ನಮ್ಮ ಊರ್ದು ಪುಣ್ಯ ಅಂದ್ರೆ ನಮ್ಮ ತಾಲೂಕು, ನಮ್ಮ ಜಿಲ್ಲಾದ ಪುಣ್ಯ, ನಮ್ಮ ಪುಣ್ಯ ಇದೀಗ.
ಓಕೆ ಓಕೆ ಭಯ್ಯ.
ಯಾಕಂದ್ರೆ ಎಲ್ಲೇ ಒಬ್ಬರಿಗೆ ಅಷ್ಟು ರಾಷ್ಟ್ರ ಪ್ರಶಸ್ತಿ ಸಿಗ್ತಾವೆ, ಎಲ್ಲರಿಗೂ ಸಿಗೋದಿಲ್ಲ ಅದು.
ಹೌದು ಹೌದು ಭಯ್ಯ. ಹಾಂ
ಅದೊಂದು ಆ ವಿದ್ಯೆ ಕಲೆ ಇದ್ದಾಗ ಮಾತ್ರ ಸಿಗುತ್ತೈತೆ, ಎಲ್ಲರಿಗೂ ಬರೋಲ್ಲ ಅದು ರಾಷ್ಟ್ರಪತಿ ಸಿಗೋದು.
ಹ್ಞೂ ಹ್ಞೂ
ಒಳ್ಳೆಯ ಹುಡುಗ. ಹ್ಞೂ, ಭಾಳ ಇದು ಇನ್ನೂ ಸ್ವಲ್ಪ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಲಿ, ಇಂಥ ಪ್ರಶಸ್ತಿಗಳು ಬರಲಿ ಅವರಿಗೆ ಅಂತ ಆಶಿಸ್ತೀವಿ, ಅವ್ರಿಗೆ ಆಶೀರ್ವಾದ ಮಾಡ್ತೀವಿ ನಾವು.
ಓಕೆ ಚಾಚಾ, ಓಕೆ. ಹಾಂ ಹ್ಞೂ ಹ್ಞೂ ಓಕೆ ಬೈ, ಓಕೆ ಚಾಚಾ, ನಮಸ್ಕಾರ. ರಾಘವೇಂದ್ರ ಅವ್ರ ಬಗ್ಗೆ ನೀವೇನು ಹೇಳ್ತೀರಿ?
ಒಳ್ಳೆಯ ಬರಹಗಾರ, ಸಾಹಿತ್ಯಗಾರ ಮತ್ತು ಎಲ್ಲ ಕ್ಷೇತ್ರದಲ್ಲಿ ನುರಿತಿರೋದ್ರಿಂದ ಅವರು ನಮ್ಮ ಊರಿಗೆಲ್ಲ ಇಡೀ ನಮ್ಮ ಜಿಲ್ಲೆಗೆ ಒಂದು ಕಿರೀಟ ಇದ್ದಂಗೆ ರಾಷ್ಟ್ರ ಪ್ರಶಸ್ತಿಯನ್ನು ತಗೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಒಳ್ಳೆಯ ಮಾಹಿತಿ ಬ ಸಂಗ್ರಹ ದಿನ ಸ್ಟೇಟಸ್ಸು ಯೂಟ್ಯೂಬು ಯೂಟ್ಯೂಬ್ನಾಗ ಫೇಸ್ಬುಕ್ನಾಗ ತಮ್ಮ ಕಾ ತಮ್ಮ ನುಡಿಮುತ್ತುಗಳನ್ನು ಅವರು ಹಾಕ್ತಾ ಇರ್ತಾರೆ.
ಹ್ಞೂ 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 ಏನಾಗ್ಬೇಕು ಅವ್ರು ನಿಮ್ಗೆ?
ಕವನಗಳು ಮತ್ತು ನಮ್ಮ ಮಾವಾರು ಆಗ್ಬೇಕ್ ರೀ.
ಹಾಂ, ನಿಮ್ಮ ಮಾವಾರು, ಹಳೆಯ ಮಾವ.
ಹಾಂ, ಮಾವಾರು, ಹಳೆಯ ಮಾವ ರೀ.
ಹಾಂ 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 ನೀವೇನು ಓದಿರಿ?
ಒಳ್ಳೆಯ ಸಂಬಂಧ, ಒಳ್ಳೆಯ. ನಾವು ಸೆಕೆಂಡ್ ಪಿ ಯು ಸಿ ಆಗಿರಿ ಸರ್.
ಹ್ಞೂ ಅವ್ರು ಒಂದರ ಪುಸ್ತಕ ಓದಿರೇನ?
ಹಾಂ, ಓದಿದ್ದೀವಿ.
ಯಾವ ಪುಸ್ತಕ ಓದಿರಿ?
ನೋಡಿ, ಕೈ ಕೈಗನ್ನಡ, ಹಳ್ಳಿ ಹಳ್ಳಿ ಕೈಗನ್ನಡ ಅವು ನುಡಿಮುತ್ತುಗಳು ಅವ್ರು ಬರ್ತಿರ್ತಾರೆ.
ನುಡಿ ಕೈಗನ್ನಡ. ಹಾಂ
ಅವು ಪೇಜು ಫೇಸ್ಬುಕ್ದಾಗ ಯೂಟ್ಯೂಬ್ದಾಗ
ಹಾಂ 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 ಯಾವ ರೀತಿ ಇರುತ್ತೆ ಅವ್ರ ಸಾಹಿತ್ಯ, ಏನು ಅನ್ಸುತ್ತೆ?
ಒಳ್ಳೆಯ ಬ ಒಳ್ಳೆಯ ಸಾಹಿತ್ಯ ಇರ್ತೈತಿ, ಒಳ್ಳೆಯ ಸಮಾಜಕ್ಕೆ ಸಂದೇಶವಾಗಿಂಥ ಸಾಹಿತ್ಯ ಇರುತ್ತೆ.
ಹ್ಞೂ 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 ಓಕೆ ಅಣ್ಣ, ಓಕೆ, thank you. ನಮಸ್ಕಾರ.
ನಮಸ್ಕಾರ.
ಏನು ನಿಮ್ಮ ಹೆಸರು?
ಗುರುದೇವಪ್ಪ ಅಂತ.
ಗುರುದೇವಪ್ಪರ.
ಹ್ಞೂ,
ಏನು ಏನು ಆಗ್ಬೇಕು ಅವರು?
ಮಗ ಆಗ್ಬೇಕ್ರಿ ಒಂದು ಲೆಕ್ಕಕ್ಕೆ.
ಮಗ ಆಗ್ಬೇಕು.
ಹ್ಞೂ,
ಅವರು ರಾ ಪ್ರಶಸ್ತಿ ತಗೊಂಡ್ರಲ್ಲ, ಗೊತ್ತೈತ ನಿಮ್ಗೆ?
ಇಲ್ಲ ರೀ, ಗೊತ್ತಿಲ್ಲ.
ಗೊತ್ತಿಲ್ಲ?
ಇಲ್ಲ.
ರಾಷ್ಟ್ರ ಪ್ರಶಸ್ತಿ ತಗೊಂಡಾರ.
ಏ, ಒಳ್ಳೇದು ರೀ ಅದು.
ಹಾಂ, ಏನು ಅನಿಸ್ತೈತೆ?
ಒಳ್ಳೇದು ಅನಿಸ್ತೈತೆ ರೀ.
ಒಳ್ಳೇದು ಅನಿಸ್ತೈತೆ, ಖುಷಿ.
ಹ್ಞೂ ಹ್ಞೂ, ಖುಷಿ.
ನಮ್ಮ ನಮ್ಮ ಮನೆಯೊಳಗೆ ಒಬ್ಬರು ರಾಷ್ಟ್ರ ಪ್ರಶಸ್ತಿ ತಗೊಂಡಾರ ಸಾಹಿತ್ಯ ಕ್ಷೇತ್ರದಲ್ಲಿ ಅನ್ನೋದು.
ಹ್ಞೂ ಹ್ಞೂ ಹ್ಞೂ, ಹೌದು.
ಹಾಂ, ಏನಾಗ್ಬೇಕು ಅವರು?
ಹ್ಞೂ.
ಮಗನಾಗಬೇಕು.
ಮಗ.
ಹ್ಞೂ,
ಹಾಂ, ಹೇಳ, ಮಗನ ಬಗ್ಗೆ ಅಭಿಪ್ರಾಯ ಏನಿದೆ ನಿಮಗೆ?
ನಮ್ಗೆ ಭಾಳ ಒಳ್ಳೇದು ಅನ್ನಿಸ್ತೈತೆ, ಖುಷಿ ಅನ್ನಿಸ್ತೈತೆ.
ಹ್ಞೂನಪ್ಪ.
ಹಾಂ, ಇದ್ರಂತಾಗ ಆಗಲಿ, ಇವರಿಂದ ಇನ್ನೊಬ್ಬರು ಕಲೀಲಿ, ಇವ್ರಂತಾಗ ಮುಂದೆ ಓಡಲಿ, ನಮ್ಗೆ ಊರು ತಂದಗೆ ಒಂದು ಕಿಮ್ಮತ್ತು ಬರಲಿ, ಇವ್ರು ನೋಡಿಕ್ಯಂದು ನಮ್ಮ ಮಕ್ಕಳು ಶಾಣ್ಯರಾಗಲಿ ಅಂತ ಅನಿಸ್ತೈತೆ.
ಹ್ಞೂ ಹ್ಞೂ ಹಾಂ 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 ಹ್ಞೂ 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 ಓಕೆ, ಚೆನ್ನಾಗಿ ಮಾತಾಡಿದ್ರಿ ನೋಡಿ ನೀವು. ಹಾಂ, ಎಷ್ಟು ವಯಸ್ಸು ನಿಮ್ಗೆ?
ಏ ಭಾಳ ಆಗಿಲ್ಲ ರೀ.
ಏನು ನಿಮ್ಮ ಹೆಸರು?
ಬಸಂತಪ್ಪನ್ರಿ ನನ್ನ ಹೆಸರು.
ಬಸಂತಪ್ಪರ. ಓಕೆ, thank you ರೀ, ನಮಸ್ಕಾರ. ಓಕೆ,
ಹ್ಞೂ ನಮಸ್ಕಾರ ಸರ.
ಹ್ಞೂ ಸರ್, ನಮಸ್ತೆ, ಹೇಳಿ.
ಇದು ಹಳ್ಳಿ ಕೈಗನ್ನಡಿ ಅಂತಂದು ನನ್ನ ಮೊದಲನೇ ಕವನ ಸಂಕಲನ ಇದು.
ಹಾಂ ಹಾಂ
ಇಲ್ಲೇ ಸರ್ ನಮ್ಮೂರಲ್ಲಿ ಸ್ವಗ್ರಾಮದಲ್ಲಿ ಬಿಡುಗಡೆ ಮಾಡಿದ್ದು.
ಹಾಂ
ಇದು ಎರಡು ಸಾವಿರದ ಐದರಲ್ಲಿ ಬಿಡುಗಡೆ ಆಯ್ತು ಸರ್ ಈ ಪುಸ್ತಕ.
ಓಕೆ.
ಇದು ನಮ್ಮ ಸ್ವಗ್ರಾಮದಲ್ಲಿ ಒಂದು ಸ್ವಾಮಿ ವಿವೇಕಾನಂದ ಸಂಘ ಅಂತ ಒಂದು ಉದ್ಘಾಟನೆ ಇತ್ತು.
ಹ್ಞೂ
ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಯುವಕರು ಸೇರಿ, ಇಲ್ಲಪ್ಪ ನೀ ಹೆಂಗಾರ ಕವನ ಸಂಕಲನ ಕವನ ರೆಡಿ ಮಾಡಿದ್ಯಾ, ಒಂದು ಪುಸ್ತಕ ಪ್ರಿಂಟ್ ಮಾಡಿಸ್ಬಿಡು, ಬಿಡುಗಡೆ ಮಾಡಮಂತಂದ್ರೆ ಸರ ಬಿಡುಗಡೆ ಮಾಡಿಸಿದ್ವಿ ಸರ್.
ಹ್ಞೂ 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 ಇದಾದಮೇಲೆ ಯಾವ ಸಾಹಿತ್ಯವನ್ನು ಬರೆದ್ರಿ ನೀವು?
ಹಾಂ ಸರ್. ಸರ್ ದಿನ ಡೈಲಿ ಬರ್ತೀವಿ ಸರ, ಫ್ರೀ ಇದ್ದಾಗ.
ಹಾಂ, ಅಲ್ಲ, ಪುಸ್ತಕಗಳು ನೆಕ್ಸ್ಟ್ ಪುಸ್ತಕ ಬಿಡುಗಡೆ ಆಗಿದ್ದು ಯಾವುದು?
ನೆ ಇಲ್ಲ ನೆಕ್ಸ್ಟ್ ಇದೊಂದು ಪುಸ್ತಕ ಕವನ ಸಂಕಲನ ಮಾಡೀನಿ ಸರ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಇನ್ನೂ ಆರು ಪುಸ್ತಕ ಪ್ರಿಂಟಿಗೆ ಕೊಟ್ಟೀನಿ ಸರ್. ಅದನ್ನು ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಇಲ್ಲಿ ತಾಲೂಕು ಸಾಹಿತ್ಯ ಸಾಹಿತ್ಯ ಸಮ್ಮೇಳನ, ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಬಿಡುಗಡೆ ಮಾಡೋಕ್ಕಂತ ಹಿರಿಯರು ಹೇಳ್ಯಾರ ಸರ.
ಹ್ಞೂ
ಆ ಒಂದು ಕಾರ್ಯಕ್ರಮದಲ್ಲಿ ನಾನು ಬಿಡುಗಡೆ ಮಾಡ್ತೀನಿ
ಹ್ಞೂ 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 ಓಕೆ, ಈಗ ಆ ಪುಸ್ತಕಗಳು ಆ ಪುಸ್ತಕಗಳು ಯಾವ ವಿಷಯಗಳನ್ನು ಒಳಗೊಂಡಿದ್ದವು?
ಸರ್. ಇದು ಸಾಹಿತ್ಯ ಕ್ಷೇತ್ರ ಸರ. ಒಂದು ಲೇಖನ ಆಯಿತು, ಕತೆ ಆಯಿತು, ಕಾದಂಬರಿ ಎಲ್ಲ ಬರ್ದೀನಿ ಸರ್.
ಹ್ಞೂ ಹ್ಞೂ ಆ ರೀತಿ ಬರ್ತಿದ್ದೀರಿ.
ಬರೀ ಕತೆ ಕವನ ಅಂತ ಅಷ್ಟೇ ಅಲ್ಲ, ಅಂತ್ಯಪ್ರಾಸ ಇರ್ಬೇಕಂತೇನಿಲ್ಲ.
ಹಾಂ ಹಾಂ ಹಾಂ
ಒಂದು ಉದಾಹರಣೆ, ಒಂದು ಈಗ ಉದಾಹರಣೆ ಎಲ್ಲೇ ಒಂದು ಜಾತಿ ಗಲಭೆ ಆಗ್ತದೆ ತಿಳ್ಕೊ ಸರ್, ಅದ್ರ ಬಗ್ಗೆ ಒಂದು ಲೇಖನ ಬರಿತೀನಿ.
ಹ್ಞೂ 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 ಹ್ಞೂ
ಹೌದಾ ಸರ್? ತಾಯಿ ಬಗ್ಗೆ, ಗುರುವಿನ ಬಗ್ಗೆ, ಹಿರಿಯರ ಬಗ್ಗೆ, ಹಾಂ ಒಂದು ಕುಡುಕ್ರ ಬಗ್ಗೆ, ಎಲ್ಲರ ಬಗ್ಗೆ ಸರ್.
ಹ್ಞೂ ಹ್ಞೂ
ಹಂಗೆ ಮಾಡಿದ್ರೆ ಏನಾಗುತ್ತೆ ಏನಿಲ್ಲ ಅಂತ ಅಷ್ಟು ಬರ್ದೀನಿ ಸರ್, ಲೇಖನಗಳನ್ನ ಬರ್ದೀನಿ. ಅದನ್ನು ಮುಂದಿನ ಹಂತದಲ್ಲಿ ನಾನು ಅದನ್ನು ಆಲ್ರೆಡಿ ಪೇಪರ್ ಬಂದ ಸರ್, ಆಲ್ರೆಡಿ ಪೇಪರ್ ಬರ್ತಾಯಿವೆ.
ಹ್ಞೂ ಹ್ಞೂ
ಜನ ಅದನ್ನು ಓದಿದ ಓದಿ ತಿದ್ದುಪಡಿ ಮಾಡ್ಕೊಂಡ್ರೆ ಖುಷಿ ಅಂತ ನನ್ನ ಅಭಿಪ್ರಾಯ ಸರ್ ಅಷ್ಟೇ.
ಓಕೆ ಓಕೆ, ಬೆಳಿಬೇಕು ಸರ್.
ಹಾಂ
ಇನ್ನು ನಿಮ್ಮಂಥ ಯುವಕರು ಸಾಹಿತ್ಯಕಾರರು ಇನ್ನೂ ನಮ್ಮ ನಾಡಿಗೆ ಬೇಕು.
ಹಾಂ ಸರ್. ಇವರ ಇವರು ಇವರು ಭಜನೆ ಪದ ಹಿರಿಯ ಹಿರಿಯ ಸರ್, ಭಜನೆ ಆಡ್ತಾರೆ ಇವ್ರು.
ಹಾಂ, ಭಜನೆ ಆಡ್ತೀರಿ?
ಪೇ ಮಾಸ್ತರ್ ಸರ್ ಅವರು, ಮಾಸ್ತರ್ ಸರ.
ಹಾಡು ಆಡ್ತೀರಿ? ಹಾಂ, ಓಕೆ.
ಇವರು ನನ್ನ ಸಲಹೆ ಕೊಟ್ಟರು ಸರ, ಭಜನೆ ಪದ ಒಂದು ಬರೆಯಪ್ಪ ಅಂತಂದರು.
ಹ್ಞೂ ಹ್ಞೂ ಹಾಂ
ಬರ್ದೀನಿ ಸರ, ಬರ್ದು ಇಟ್ಕೊಂಡಿನಿ, ಒಂದು ಇಪ್ಪತ್ತು ಸಾಂಗ್ ಬರ್ದು ಇಟ್ಕೊಂಡಿನಿ.
ಹಾಂ ಹ್ಞೂ
ಅವ್ನೊಂದು ದಿವಸ ಇವರೇ ಹೇಳ್ಯಾರ ಸರ, ಒಂದು ದಿವಸ ಅಲ್ಲಿ ಮನೆಗಳಿಗೆ ತಕ್ಕ ಯಾರು ತಕ್ಕ ಸೈ ಸಂಗೀತ ಬೇಕಲ್ರಿ, ಸಾಹಿತ್ಯ ನಾನು ಬರ್ದೀನಿ, ಸಂಗೀತಕ್ಕೆ ಹೋಗಿ ಬರಮಂತ ಹೇಳ್ಯಾರ ಸರ.
ಹ್ಞೂ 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 ಹ್ಞೂ
ಒಂದು ದಿವಸ ಹೋಗಿ ನಾವು ಹಾಡು ಹಾಕ್ಸ್ಕೊಂಡ್ ಬರ್ತೀವಿ ಸರ್. ಬೆಂಗಳೂರಿಂದ ಸರ್ ಅದು ನಾಮಳೆ ಜಾಗೃತಿ ವೇದಿಕೆ ಅಂತ ನಾನೊಂದು ಒಂದು ಫೇಸ್ಬುಕ್ಕಲ್ಲಿ ಒಂದು ಅಪ್ಲೋಡ್ ಮಾಡಿದ್ದೆ.
ಹಾಂ ಹಾಂ
ಒಂದು ಇದು ಬಂತು ನೋಡಿ ಸರ್, ಅದು ಒಂದು ಗಲಭೆ ಬಂತು ಸರ್, ಅದ್ರ ಬಗ್ಗೆ ಒಂದು ಲೇಖನ ಬರೆದಿದ್ದೆ.
ಹ್ಞೂ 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 ಹ್ಞೂ
ಅವಾಗ ಅವ್ರು ಗುರುತೆ ಗುರುಸಿ ಕರ್ನಾಟಕ ರತ್ನಶ್ರೀ ಅಂತಂದು ಅವರ ಸಂಸ್ಥೆಯಿಂದ ಒಂದು ಕೊಟ್ಟರು ಸರ್ ನನಗೆ ರಾಜ್ಯಶ್ರೀ ಪ್ರಶಸ್ತಿ ಅಂತದ್ದು.
ಹ್ಞೂ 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 ಓಕೆ.
ಹಾಂ, ಅದಾದ್ಮೇಲೆ ಸರ್ ಇದು ಗಂಗೋತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸರ್ ಆಗಸ್ಟ್ ಹನ್ನೊಂದರಂದು ಅಕ್ಷರನಾದ ಒಂದು ಫೌಂಡೇಶನಿಂದ ಅಕ್ಷರನಾದ ಬಸವಶ್ರೀ ರತ್ನ ಪ್ರಶಸ್ತಿ ಕೊಟ್ಟರು ಸರ್.
ಹ್ಞೂ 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 ಓಕೆ. ಹ್ಞೂ
ಆಮೇಲೆ ಸರ್ ಇದು ಪ್ರಸ್ತುತ
ಹ್ಞೂ
ಇದು ಬಳ್ಳಾರಿ ಡಿಸ್ಟಿಕ್ಕು ಸಂಡೂರು ತಾಲೂಕು ಸರ್, ತಾಳೂರು ಗ್ರಾಮದಾಗ ಒಂದು ಇವರು ನೇತೃತ್ವದಾಗ ಇವರು ಒಳ್ಳೆಯ ಸಾಹಿತಿಗಳು ಸರ.
ಹ್ಞೂ
ಅವ್ರು ನನ್ನ ಗುರುತು ಗುರುತಿಸಿ ಅವರು ತಮ್ಮ ಒಂದು ರಾಷ್ಟ್ರಮಟ್ಟದ ಸಾಹಿತ್ಯ ನವಚೇತನ ಅಂತಂದು ಪ್ರಶಸ್ತಿ ಕೊಟ್ಟರು ಸರ.
ಹ್ಞೂ ಹ್ಞೂ
ಫಂಕ್ಷನಿಗೆ ಒಂದು ಒಂಬತ್ತು ಜನ ಕೊಟ್ಟರು ಸರ, ಅದರಲ್ಲಿ ನಾನೊಬ್ಬ.
ಹ್ಞೂ Okay sir. ಇವಿಷ್ಟು ನಿಮಗೆ ಬಂದಂಥ ಸಾಹಿತ್ಯ ಕ್ಷೇತ್ರದಲ್ಲಿ ಬಂದಂಥ ಪ್ರಶಸ್ತಿಗಳು.
ಹೌದೌದು ಹೌದೌದು
ಇನ್ನೂ ಹಲವಾರು ಶೀಲ್ಡ್ಗಳದಾವ ಸರ್.
ಓಕೆ ಸರ. ಏನು ಸರ, ನಿಮ್ಮ ನೀವು ಒಬ್ಬ ಯುವಕರಾಗಿ ಯಾಕೆ ಈ ಮನಸ್ಸು ಬಂತು ಈ ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಕೊಳ್ಬೇಕು, ನಾ ಕವನ ಕತೆಗಳನ್ನು ಬರೀಬೇಕು ಅನ್ನೋ ಆಸಕ್ತಿ ಹೆಂಗ್ ಮೂಡಿತಿದ್ದು?
ಸರ್, ಅದು ನನಗೆ ಗೊತ್ತಿಲ್ಲ ಸರ್. ಅದು ಸುಮ್ಮನೆ ಏನೋ ಒಂದು ಫಸ್ಟ್ ಏನೋ ಒಂದು ನಿಜವಾಗ್ಲೂ ಗೊತ್ತಿಲ್ಲ ರೀ ನನಗದು.
ಹ್ಞೂ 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 ಹೆಂಗೆ ಶುರು ಆಯ್ತು ಮತ್ತೆ ಇದು ಪ್ರಯಾಣ?
ಅದು ಕವನ ಸಂಕಲನ ಅಂದ್ರೆ ಏನಂತ ಗೊತ್ತಿದ್ದಿಲ್ಲ ನನಗೆ.
ಹ್ಞೂ ಹ್ಞೂ
ಅದು ಆಟೋಮೆಟಿಕ್ಲಿ ತಾನು ನಮ್ಮದು ಬಾಲಾಜಿ ಅಂತ ನಮ್ಮ ತಮ್ಮರಿ ಅವ್ರ ಸೋದರ ಸ್ವಾಮಿ ವಿವೇಕಾನಂದ ಸಂಘ ಸ್ಥಾಪನೆ ಮಾಡಿದ್ವಿ.
ಹ್ಞೂ ಹ್ಞೂ
ಉದ್ಘಾಟನೆಯಲ್ಲಿ ನಾನು ಕವನ ಬರ್ದು ಇಟ್ಕೊಂಡಿದ್ದೆ ಸರ.
ಹ್ಞೂ ಹ್ಞೂ
ಆ ಒಂದು ದಿವಸ ಕಣ್ಣು ಆಡಿಸಿದ, ಏ ಅವನು ಪ್ರಿಂಟಿಂಗ್ ಕೊಟ್ಬಿಡಂಬ ಬುಕ್ ಆಗುತ್ತೆ ಅಂತಂದ.
ಬಾ ಹ್ಞೂ
ಅವಲಿದ್ದ ನಾನು ಬರ್ಕಂತ ಬಂದ್ಬಿಟ್ಟೆ ಸರ.
ಅವಾಗ ಒಲವು ಮೂಡಿತೆ ಅದ್ರ ಮೇಲೆ.
ಹೊಲ ಮಾಡಿ ಸರ್, ಹೊಲ ಮಾಡಿ ಬರಿಬೇಕು.
ಹ್ಞೂ ಬರಿಬೇಕು, ನಾನು ಕವಿ ಆಗ್ಬೇಕನ್ನೋ ಮನಸ್ಸು ಬಂತು.
ಹೌದು ಸರ್, ನಾನು ಇದು ಒಂದು ಕಂದಾಯ ಇಲಾಖೆ ನೌಕರ ಇದ್ದೀನಿ ಸರ.
ಓಕೆ. ಹ್ಞೂ ಹ್ಞೂ
ಆ ಒಂದು ಪ್ರೆಷರಲ್ಲಿ ಇದಕ್ಕೆ ಫ್ರೀ ಇದ್ದಾಗ ಬರಿತೀನಿ ಸರ್, ಖುಷಿಗೆ ಬರ್ತೀನಿ ಸರ.
ಹ್ಞೂ ಹ್ಞೂ ಅಲ್ಲ, ಎಲ್ಲಿ ಕಂದಾಯ ಕ್ಷೇತ್ರ, ಎಲ್ಲಿ ಕವಿ ಕ್ಷೇತ್ರ, ಸಾಹಿತ್ಯ ಕ್ಷೇತ್ರ, ಹೌದಿಲ್ರಿ?
ಖುಷಿ ಬರ್ದವ ಇಷ್ಟು ನನಗೆ. ಹೌದೌದು,
ಹಾ, ಆದ್ರೆ ನಿಮಗೆ ಈಗ ಸಾಹಿತ್ಯ ಕ್ಷೇತ್ರದಲ್ಲಿ ಒಲವು ಮೂಡಿದ್ದೇ ಒಂದು ಆಶ್ಚರ್ಯಕರ ಸಂಗತಿ.
ಅದ ನನಗೆ ವಿಚಿತ್ರ ಏನು ಸರ್, ಅದು ನಾನು ಬರ್ತಿದ್ದಿಲ್ಲ.
ಹೌದು. ಹಾಂ.
ಆದರೆ ಡೈಲಿ ಈಗ ಸಾಹಿತ್ಯ ಗ್ರೂಪ್ ಇಡೀ ನಾನು ಎಲ್ಲ ಗುರುತಿಸಿ ಸರ.
ಹ್ಞೂ ಹ್ಞೂ
ಸಾಹಿತ್ಯ ಗ್ರೂಪ್ ಇಡೀ ನಮ್ಮ ಕರ್ನಾಟಕದಾಗ ಮೂವತ್ತೊಂದು ಡಿಸ್ಟಿಕ್ ಅದ ಸರ್, ಮೂವತ್ತೊಂದು ಡಿಸ್ಟಿಕ್ದು ಗ್ರೂಪ್ ಅದಾವ.
ಹ್ಞೂ
ಎಲ್ಲ ಆಲ್ ಕರ್ನಾಟಕ ಸ್ಪರ್ಧೆ ಮಾಡ್ತೀವಿ ಸರ.
ಹ್ಞೂ ಹ್ಞೂ
ಅದರಲ್ಲಿ ದಿವಸ ಡೈಲಿ ನಾವು ಭಾಗವಹಿಸ್ತೀನಿ ಸರ.
ಹ್ಞೂ
ದಿವಸ ಅಭಿನಯ ಪತ್ರ ಪ್ರಶಸ್ತಿ ಪತ್ರ ಕೊಡ್ತಾರೆ ಸರ. ಸ್ಟೇಟಸ್ ಇಟ್ಕೊಂತೀನಿ ಇಟ್ಕೊಂತೀನಿ ಅವೆಲ್ಲ ಒಂದು ದಿವಸ ಎಲ್ಲ ಪ್ರಿಂಟ್ ಮಾಡಿಸಕತ್ತ ನಂತರ ಅವನು ಪ್ರಿಂಟ್ ಮಾಡಿಸಿದ್ರೆ ಊರು ಇದು ಮನೆ ಸಾಲಲ್ಲ ಅಷ್ಟು ಅದಾವ.
ಹ್ಞೂ ಹ್ಞೂ <laughs> ಹೌದು.
ಒಂದು ಆರುನೂರು ಪ ಪ್ರಶಸ್ತಿ ಪತ್ರ ಅದಾವ ರೀ.
ಹ್ಞೂ ಹ್ಞೂ ಹೌದು.
ಅವ್ನು ಡೈಲಿ ಭಾಗವಹಿಸ್ತೀನಲ್ಲ, ಒಂದು ಕವನ ಬರೆದ್ರೆ ಅದು ಆಯ್ಕೆ ಮಾಡ್ತಾರೆ ಸರ.
ಹ್ಞೂ ಹಾಂ ಹ್ಞೂ
ಒಂದು ನೂರಿಪ್ಪತ್ತು ಕವಿಗಳದಾರ, ನೂರಿಪ್ಪತ್ತು ಕವಿಗಳಲ್ಲಿ ಆಯ್ಕೆ ಮಾಡ್ತಾರೆ ಸರ್ ಅವ್ರು.
ಹ್ಞೂ ಹ್ಞೂ ಹ್ಞೂ
ಯಾರು ಚಲೋ ಬರ್ದಾರಂತಾರೆ ಅವ್ರನ್ನ ಅಷ್ಟ ಪ್ರಶಸ್ತಿ ಪ್ರಥಮ, ದ್ವಿತೀಯ, ತೃತೀಯ, ಸಮಾಧಾನಕರ ಹಿಂಗತೆ ಆಯ್ಕೆ ಮಾಡ್ತಾರೆ ಸರ.
ಹ್ಞೂ ಹ್ಞೂ ಹ್ಞೂ
ನಾನು ನಾನು ಪಾರ್ಟಿಷನ್ ಮಾಡಿರ್ತೀನಿ, ಬರ್ತಾವ, ಸ್ಟೇಟಸ್ ಇಟ್ಟಿರ್ತೀನಿ ಇಷ್ಟೇ ಸರ್.
ಹ್ಞೂ ಓಕೆ ಓಕೆ.
ಖುಷಿನ ಬರ್ತಾ ಇತ್ತ ಬರ್ದಿನ ಅನ್ನೋದು ಒಂದು ನನ್ನ ಪರಿಜ್ಞಾನ ನಿವೃತ್ತಿ.
ಸರ್, ಅದು ನಮ್ಮ ಜನ ನಮ್ಮ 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 ಜನ ನಮ್ಮ ತಾಳಕ್ಕೆ ಅಂತ ವಾಟ್ಸಪ್ ಗ್ರೂಪ್ ಮಾಡ್ಯಾರ ಸರ್ ಅವರು.
ಹ್ಞೂ ಹ್ಞೂ
ಆ ತಾವು ಬರೆದಿರ್ತಕ್ಕಂಥ ಎಲ್ಲ ಕವನಗಳು ಸರ, ಅದು ದಿನ ಒಂದು ನೋಡ್ತೀವಿ, ದಿನ ಒಂದು ದಿನ ಒಂದು ಬರ್ತೇನೆ ರೀ.
ಹ್ಞೂ
ಅದು ಒಂದು ಅಟ್ಲೀಸ್ಟ್ ದಿನ ಒಂದು ಮುಂಜಾನೆ ಎದ್ದು ಬೆಳಗ್ಗೆ ಮುಂಜಾನೆ ಸರ ನಾಲ್ಕು ಗಂಟೆಗೆ ಎದ್ದು ಹೋಗ್ತಾನೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಏನು ಹುಡುಕ್ತಾನೋ ಗೊತ್ತಿಲ್ಲ ಸರ್, ಒಂದು ಕವನ ರೆಡಿ ಆಗಿರ್ತಾರೆ ಅವತ್ತು.
ರೆಡಿ ಆಗಿಬಿಟ್ಟಿರುತ್ತೆ.
ಹ್ಞೂ ಡೈಲಿ ಒಂದು ಎರಡು ಮೂರು ಇಟ್ಟು ಸ್ಟೇಟಸ್ ಇತ್ತು.
ಏನು ನಿಮ್ಮ ಹೆಸರು?
ನನ್ನ ಹೆಸರು ಖಾನ್ ಸರ್ ಅಂತ ಸರ್.
ಇವ್ರ ಇವ್ರು ಏನಾಗ್ಬೇಕು ನಿಮ್ಗೆ?
ಫ್ರೆಂಡ್ ಸರ್, ಫ್ರೆಂಡ್ ಒಂಬತ್ತು ವರ್ಷದಿಂದ ಫ್ರೆಂಡ್ ಸರ್.
ಫ್ರೆಂಡ್.
ನಾನು ಫೋಟೋಗ್ರಾಫರ್ ಸರ್.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಮ್ಗೆ ಅಂಥ ಕಲೆ ಹುಟ್ಟಿಲ್ಲ, ಅದು ಚಿತ್ರಗಳಷ್ಟೇ ಹುಟ್ಟಿರ್ಬೋದು.
ಹ್ಮ್ ಹ್ಮ್
ಆದರೆ ಇವರು ಕಲೆ ಹುಟ್ಟಿಸ್ತಲ್ಲ, ಅದು ಏನಿಲ್ಲ ಹುಟ್ಟಿಸ್ತಲ್ಲ, ಅದು ವಿಚಿತ್ರ ಸರ್.
ಅದೇ ಅದೇ
ಈಗ ವಾತಾವರಣ ನೋಡ್ಕೊಂಡು ಒಂದು ಕವನ ಬರ್ದಂಗೆ ಅದು ದೊಡ್ಡ ಆಗತ್ತೆ ಸರ್. ನಮ್ಮ ಕ್ಯಾಮ್ರಾ ನೋಡಿ ತೆಗೆದು ಅಷ್ಟೇ ಹೊರ್ತಾಗಿ ಅದೇ ಬೇರೆ ಇದೇ ಬೇರೆ ಸರ್.
ಹ್ಮ್
ನಮಗೆ ಬೇರೆ ಭಾರಿ ಡಿಫ್ರೆಂಟ್ ಐತೆ ಸರ್ ಅದು.
ಓಕೆ ಸರ್, ಓಕೆ.
ಪರವಾಗಿಲ್ಲ ಸರ್, ಮಸ್ತ್ ಮಾಡ್ತಾರೆ ಅದು. ವಾಟ್ಸಪ್ಪಲ್ಲಿ ಆಮ್ಯಾಗ ವಾಟ್ಸಪ್ಪಲ್ಲಿ ಇದು ಪ್ರಸಿದ್ಧಿ ಪತ್ರ ಬಂದ್ಮ್ಯಾಗ ಸರ್, ದೊಡ್ಡದು ಪ್ರಸಿದ್ಧಿ ಇದಲ್ಲ ಸರ್, ಅದು ಬಂದ್ಮ್ಯಾಗೆ ನಮಗೆ ಖುಷಿ, ಭಾಳ ಖುಷಿ ಆಯ್ತು ಸರ್ ಅದು.
ಹಾಂ ಹಾಂ ಹ್ಞೂ ಹ್ಞೂ
ಯಾವ್ದಾರ ಮಾಡ್ರಿ.
ವಾಟ್ಸಪ್ಪಲ್ಲಿ ಅವಾಗ ಅವಾಗ ಅದು ನಿಟ್ಟ ಮ್ಯಾಗ ಎಲ್ಲರೂ ನಾವು ಇಟ್ಕೊಂಡು ಸ್ಟೇಟಸ್ ಹಾಕೊಂಡು ಸರ್ ನಾವು ಎಲ್ಲ ಪ್ರತಿ ಎಷ್ಟು ಸ್ಟೇಟಸ್ ಅಷ್ಟು ಹುಡುಗರು ಸರ್, ಅಷ್ಟು ಹುಡುಗರು ಸ್ಟೇಟಸ್ ಹಾಕೊಂಡು ಎಲ್ಲರೂ ಏ ಇಂಥ ರಾಷ್ಟ್ರ ಪ್ರಶಸ್ತಿ ಸಿಕ್ಕತ್ತಲ್ಲ ಅಂತಂದು ಎಲ್ಲರೂ ಕಂಗ್ರ್ಯಾಚುಲೇಷನ್ ಎಲ್ಲರೂ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ರಿಪ್ಲೈ ಮಾಡಿ ಸರ್.
ಆಯ್ತು ಆಯ್ತು. ಹಾಂ ನಿಮಗೆ ಕೊಡ್ತೀನಿ. ಹ್ಞೂ ಹ್ಞೂ
ಅವಾಗ ಅವಾಗ ಗೊತ್ತಾಯ್ತು ಸರ್ ನಮಗೆ ಎಷ್ಟು ಕಲೆ ಐತೆ ಇವ್ರ ಕಡೆ ಅಂತಂದು.
ಓಕೆ.
ಇದು ಪ್ರಶಸ್ತಿ ಬಂದ ಮ್ಯಾಗ ಗೊತ್ತಾಯ್ತು ಸರ್ ನಮಗೆ.
ಹಾಂ ಹಾಂ ಅವಾಗ ಬೆಳಕಿಗೆ ಬಂದ್ರು ಅವರು.
ಅಲ್ಲಿವರೆಗೆ ಸುಮ್ಮನೆ ಸ್ಟೇಟಸ್ ಹಾಕೊಂಡು ನೋಡಿ ಸರ್, ಯಾವಾರ ವಾಟ್ಸಪ್ಪಲ್ಲಿ ತಾ ಕಾಪಿ ಮಾಡಿರ್ಬೇಕಂತ ಮಾಡಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ಆ ಸ್ವಂತ ತಾನ ಬಿಡುಗಡೆ ಬುಕ್ ಅದು ನಮಗೆ ಗೊತ್ತಾಗಿದ್ದು ಇವಾಗ ಗೊತ್ತಾಯ್ತು.
ಹಂಗೆ ರೀ ಮತ್ತು.
ನೀವು ನೀವೇ ನಿಮ್ಮ ನಿಮ್ಮಿಂದ ಪ್ರಚಾರ ಆಗೋದ್ರ ಅದು.
ಹ್ಞೂ ಇರಲಿ.
ವಿಚಾರ ಏನು ಮಾಡ್ತಾನಲ್ರಿ ನಮ್ಮನ್ನು, ಇದು ಇದು ಹೆಂಗೆ ಆಕತ್ತಪ್ಪ.
ಹ್ಞೂ ಹ್ಞೂ
ಮತ್ತು ಮೊಬೈಲ್ನಾಗ ತುಂಬ್ಸ್ಕೊಂಬಂದಿರ್ತಾನೆ ಭಜನೆ ಪದನ, ಮತ್ತು ನಮ್ಮನ್ನು ಕರಿತಾನೆ, ಇದು ಕರೆಕ್ಟ್ ಐತಿ ಯಾಗಪ್ಪ ಹೇಳ್ರಿ ಬಗನ್, ಎಲ್ಲಾರು ತಪ್ಪಿದ್ರೆ ಹೇಳ್ರಿ ಅಂತಾನೆ.
ಹ್ಞೂ ಹ್ಞೂ
ಇಲ್ಲೇ ಕೂಡ್ತಿರ್ತಾರಲ್ರಿ ಮಂತ್ಯಾಗ ಬಂದು ಕೇಳ್ತಿರ್ತಾರೆ.
ಹ್ಞೂ ಅಲ್ಲ, ನಿಮ್ಮನ್ನ ಅದು ಕೇಳ್ತಾರ, ಯಾಕಂದ್ರೆ ಸರಿನೋ ತಪ್ಪೋ ತಿದ್ದುಕೊಳ್ಳುವಂತ ಮನೋಭಾವನೆ ಇದೆ
ಹೌದ್ರಿ.
ಹ್ಞೂ, ಮನೋಭಾವನೆ ಐತಲ್ರಿ.
ಅಲ್ಲ ಅವ್ರಿಗೆ.
ಬಗನ ಒಂದು ಅಕ್ಷರ ಓದ್ನಪ್ಪ ಅಂತಂದ್ರೆ ಕೇಳ್ತಾನೆ ರೀ ನಮ್ಮನ್ನು.
ಹ್ಮ್ ಕೇಳ್ತಾರ.
ಹ್ಞೂ, ಕೇಳ್ತಾವ.
ಹ್ಮ್
ನಮ್ಮ ನಾವು ಒಂದು ಸ್ವಲ್ಪ ತತ್ವನ.
ಅಳವಡಿಸ್ಕೊಂಡಿರಿ.
ಹ್ಞೂ
ನೀವೇನೋ ಹಾಡು ಹಾಡ್ತೀರಂತ ಭಜನಿ ಪದ ಇವೆಲ್ಲ ಕೇಳಿದೆ ನಾನು.
ಹ್ಞೂ ರೀ,
ಆ ಹೇಳ್ರಿ ಒಂದು
ದೇವ್ರ ಮೇಲೆ ಆಡ್ತಾನೆ ರೀ.
ಹಾಡು ಹಾಡು ತೋರಿ.
ಹ್ಞೂ, ಹಾಡು.
ಶ್ರೀ ಗುರು ಬಸವಂತ ಯೋಗಿ ನಿಮ್ಮಡಿಗೆ ನಾ ಬಂದೆ, ತಾಳಕೇರಿ ಗ್ರಾಮದಲ್ಲಿ ವಾಸ ಮಾಡಿದಂಥ ಯೋಗಿ, ತಾಳಿಕೇರಿ ಗ್ರಾಮದಲ್ಲಿ ವಾಸ ಮಾಡಿದಂಥ ಯೋಗಿ, ಶ್ರೀ ಗುರು ಬಸವಂತ ಯೋಗಿ ನಿಮ್ಮಡಿಗೆ ನಾ ಬಂದೆ. ಬಸವನೆಂಬ ನಾಮವು ನುಡಿದರೆ ಭಕ್ತರ ಭವರೋಗವ ಕಳೆದಿ, ಭಕ್ತಿಲಿಂದ ನಡೆದವರಿಗೆ ಬೇಡಿದೊರವ ಕೊಟ್ಟಿದಿ ತಂದೆ. ಶ್ರೀ ಗುರು ಬಸವಂತ ಯೋಗಿ ನಿಮ್ಮಡಿಗೆ ನಾ ಬಂದೆ. ಇಷ್ಟು
ಓಕೆ. ಜಾನಪದ ಸಾಹಿತ್ಯ ಹೇಳ್ರಿ ಒಂದು.
ಜಾನಪದ ನಾವು ಆಡಿಲ್ರಿ,
ಭಜನೆ ಪದ ನಮ್ದು.
ಜಾನಪದ ಹಾಡಿಲ್ಲ, ಭಜನಿ ಪದ.
ಎಲ್ಲ ಇಲ್ಲ. ಭಜನೆ ಪದ ತತ್ವ ಏನು
ಭಜ ಫಾರ್ಮರ್.
ನಮ್ಮ ಊರಿಗೆ ಭಜನೆ ಪದ ಎಲ್ಲೇ ಒಂದು ಮರಣದಾಗಲಿ, ಒಂದು ಯಾವುದೇ ಕಾರ್ಯ, ಒಳ್ಳೆ ಕಾರ್ಯಕ್ರಮ, ಕೆಟ್ಟ ಕಾರ್ಯಕ್ರಮ ಇದ್ರೆ
ಹ್ಮ್ ಛತ್ರದೇಶ
ಎಲ್ಲ ಇವ್ರು ಹ್ಞೂ ಯಾವ್ದಕ್ಕಾರ
ಫಸ್ಟ್ ಇತ್ತ ಮಾಡೋದ್ರಿ.
ಇವೆಲ್ಲ ಇವ್ರು ಮಾಡ್ತಾರ.
ಆಗಲಿ
ಫಸ್ಟ್ ಈತನ ಗುರು ಆತ.
ಹಾಂ ಹಾಂ
ಭಜನೆ ಪದ ಒಂದು ಸಂಘ ಐತ್ರಿ,
ಅಮಾಸಿಗೊಮ್ಮೆ ಹೇಳ್ರಿ, ಅಮ
ಹಾಂ ಹಾಂ ಹೇಳ್ರಿ. ಹ್ಞೂ
ಭಜನೆ ಪದ ಒಂದು ಸಂಘ ಐತ್ರಿ.
ಅಮಾಸಿಗೊಮ್ಮೆ ಮಾಡ್ತಾರೆ
ಹಾಂ ಹಾಂ
ಅವ್ರ ಒಂದು ಬಂಟನ ಅದಾರ ಸರ್.
ಭಜನೆ ಮಂಡಳ ಸರ್.
ಹೆಂಗೋ ನಮ್ಮ ಗ್ರೂಪ್ ಮಂಡಳ ಅಂತಂದು ಮಾಡ್ತೀವಿ, ಯುವಕ ಮಂಡಳ ಅಂತ ಮಾಡ್ತಾರೆ, ಭಜನಾ ಮಂಡಳ ಮಾಡ್ಕೊಂಡಾರಿ.
ಹ್ಞೂ
ಒಂದು ಹದಿನೈದು ಹುಡುಗ ಹುಡುಗರು ಅದಾರೆ.
ಹ್ಞೂ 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 ರೀ.
ಈತೆಲ್ಲ ಹಿರಿಯತ್ರಿ. ಈತನ ಪೇಟಿ ಮಾಸ್ತರ, ಈತನ ಬರ್ಸೋದು, ಅವ್ರ ಒಬ್ಬ ತಬಲಾ ಮಾಸ್ತರ.
ಇವ್ರ ಜೊತೆ ಕಲ್ತಾರ ಒಂದಿಬ್ರು.
ಹ್ಞೂ ಹ್ಞೂ
ಎಲ್ಲ ಚಲೋ ಅದಾರ ಸರ್, ಸಟ್ ಅದಾರ. ಯಾವುದೇ ಯಾವುದೇ ಜಾತಿನಾಗಲ್ಲ, ಧರ್ಮನಾಗಲ್ಲ, ಯಾರೇ ಆಗಲಿ ಮುಂದಿರ್ತಾರೆ.
ಹ್ಞೂ ಹ್ಞೂ
ಅವ್ರು ಬ್ಯಾ ಮತ್ತೆ ಒಂದು ತಾಸು ಮಾಡಿ ಬರಲ್ರಿ, ಬೆಳತನ ಮಾಡ್ತಾರೆ ಸರ್,
ಒಂದು ಹರಿಜನರ ಕಾರಣ ಇರಲಿ, ಒಂದು ಯಾರ್ದಾರ
ಹ್ಞೂ ಹ್ಞೂ
ಬೆಳತನ ಮಾಡ್ತಾರೆ.
ಇರಲಿ.
ಈಗ ಹತ್ತು ಗಂಟೆಗೆ ಹೋದಾರ ರಾತ್ರಿ ಆರು ಗಂಟೆಗೆ ಬರ್ತಾರೆ, ಬೆಳಗ್ಗೆ ಮುಂಜಾನೆ ಆರು ಗಂಟೆಗೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾರೇ ಸಾಯಿಲ್ಲ, ಅದು ಯಾರೇ ಏನೇ ಇರಲಿ, ಕೆಟ್ಟದಿರಲಿ ಒಳ್ಳೇದಿರಲಿ ಬರ್ತಾರೆ
ಎಂಥ ಗುಣ ನೋಡ್ರಿ.
ಏ ಹಳ್ಳಿ ಮಂದಿ ಬಂದ್ರೆ ಕರ್ಕೊಂಡು ಹೋಗ್ತಾರೆ ಆಡಕ.
ಸರ್. ನಮ್ಮೂರು ಸರ
ಅದ ರೀ ನೋಡ್ರಿ ಹೌದಲ್ರಿ?
ಹಳ್ಳಿ ಮಂದಿ
ಹಾಂ ಹಾಂ ಹಾಂ
ನಮ್ಮೂರಾಗ ಇದೊಂದು ಪದ್ಧತಿ ಚೆನ್ನಾಗೈತೆ ಸರ್. ಯಾವುದೇ ಜಾತಿ ಮಾಡಲ್ಲ ಸರ್, ಸಮಯ ಬಂದಾಗ ಧರ್ಮ ಮಾಡಲ್ಲ,
ಏ ಇಲ್ರಿ, ಯಾ ಬೇಕಾದ್ರೆ ಸಾಯಿಲ್ರಿ, ಎಲ್ಲರೂ ಯಾವ ಜಾತಿ ಅಂದಿಲ್ರಿ, ಎಲ್ಲರೂ ಹೋಗ್ಬಿಡ್ತಾರೆ, ಎಲ್ಲರೂ ಹೋಗ್ತಾರೆ ಹೋಗಾರ.
ಹಾಂ ಹಾಂ ಎಲ್ಲ ಕಾರ್ಯಕ್ರಮದೊಳಗೆ ಬಾ ಭಾಗವಹಿಸ್ತೀರಿ ನೀವು.
ಸಂಸ್ಕಾರ.
ಎಂತ ಎಂಥ ಗುಣ ಅಜ್ಜಾರ್ ನಿಮ್ದು.
ಹ್ಞೂ
ಹೌದು.
ಅಲ್ಲ, ನಿಮ್ಮ ನೀವು ಸಾಹಿತ್ಯ ಕ್ಷೇತ್ರದೊಳಗೆ ತೊಡಗಿಕೊಳ್ಳೋಕ್ಕೂ ಕೂಡ ಇವರು ಒಂದು ಕಾರಣ ಅಂತ.
ಏ ಇವ್ರು ಕಾರಣ ರೀ, ನಾ ಇದ್ದದ್ದು ಹೇಳ್ತೀನಿ ಸರ್.
ಹಾಂ,
ನಾನು ಭಜನೆ ಪದ ಬರಿಬೇಕಾದ್ರೆ ಇವರ ಸ್ಫೂರ್ತಿ ಸ್ಫೂರ್ತಿ.
ಇವರು ಸ್ಫೂರ್ತಿ ನೋಡ್ರಿ.
ಇನ್ನೊಬ್ರು ಹನುಮಂತ
ಕೇಳ್ತಾರ್ರಿ.
ಹಾಂ, ಅವರು ಕೂಡ.
ಹನುಮಂತ ಬಡಿಗೆ ಅಂತ ಅದನ್ರಿ, ಅವರು ಪಾಪ ನನಗೆ ಸಹಾಯ ಮಾಡಿದ್ರು.
ಹಾಂ ಹಾಂ ಹಾಂ
ಒಂದು ದಿವಸ ಹೋಗೋಣ ತಮ್ಮ, ಹೋಗಿ ಆಕ್ಷನ್ ಬರೋಣ, ನೀನು ಭಜನೆ ಪದ ಬರ ನಮಗೆ ಹೆಮ್ಮೆ ಅಲ್ಲ, ನಾವು ಆಡ್ತೀವಿ ಅದನ್ನ ಎಲ್ಲಾರು ಹೋದ್ರ ನಮ್ಮೂರಲ್ಲಿ ಆಡ್ತೀವಿ.
ನಿಜ ಸರ್.
ಅಜ್ಜರ ಬಗ್ಗೆ ಬರೀ ಅಂತಂದ್ರೆ ಅಜ್ಜರ ಬಗ್ಗೆ ಬರ್ದು ಇಟ್ಕೊಂಡಿನಿ ರೀ, ಎಲ್ಲರ ಬಗ್ಗೆ ಬರ್ದು ಇಟ್ಕೊಂಡಿನಿ ರೀ.
ಹ್ಞೂ, Okay sir.
ರಾಘವೇಂದ್ರ ಹಳ್ಳಿ ಅಂತಾರೆ ಇವ್ರು, ನಮ್ಮ ಫ್ರೆಂಡ್. ನಾವು ಅವರು ಕುಚುಕು ಯಾವಾಗಲೂ ಜೊತೆಗೆ ಇದೀವಿ, ಜೊತೆಗೆ ಇರ್ತೀವಿ. ಏನು ಕಾರಣ ಬಂದ್ರೆ ನನ್ನ ಬಿಟ್ಟು ಅವ್ರು ಇರಂಗಿಲ್ಲ, ಅವ್ರನ್ನ ಬಿಟ್ಟು ನಾವು ಇರಂಗಿಲ್ಲ. ಆದ್ರೆ ನಮ್ಮ ಗೆಳೆಯ ಎಷ್ಟು ಬೆಳಿತಿ ಅಂದ್ರೆ ನಮಗೆ ಭಾಳ ಹೆಮ್ಮೆ ಐತಿ. ಇನ್ನೂ ಆದಷ್ಟು ಮಟ್ಟಿಗೆ ಇನ್ನೂ ಬೆಳೀಲಿ ಏನು ರೀ, ಅಷ್ಟು ಮಾತ್ರ ನಾನು ಹೇಳ್ಬೋದು.
ಹ್ಞೂ
ಇದು ಶೀರ್ಷಿಕೆ ಸಾಧಿಸಿ ತೋರಿಸೋಣ.
ಹಾಂ,
ಅಂದುಕೊಂಡ ಕನಸು ನನಸಾಗಬೇಕು, ಅದಕ್ಕಾಗಿ ನಿತ್ಯವೂ ಶ್ರಮ ಪಡಬೇಕು. ಅಂದುಕೊಂಡ ಕನಸು ನನಸಾಗಬೇಕು, ಅದಕ್ಕಾಗಿ ನಿತ್ಯವೂ ಶ್ರಮ ಪಡಬೇಕು. ಅನ್ಯರ ಚುಚ್ಚು ಮಾತು ಧಿಕ್ಕರಿಸಬೇಕು, ಏನೇ ಬರಲಿ ಸಾಧಿಸಿ ಮುನ್ನುಗ್ಗಬೇಕು. ಅನ್ಯರ ಚುಚ್ಚು ಮಾತು ಧಿಕ್ಕರಿಸಬೇಕು, ಏನೇ ಬರಲಿ ಸಾಧಿಸಿ ಮುನ್ನುಗ್ಗಬೇಕು. ಎತ್ತವರ ಸೇವೆ ನಾವು ಮಾಡಬೇಕು, ಸೋಮಾರಿತನ ಪೂ ಸೋಮಾರಿತನವನ್ನು ಪೂರ್ತಿ ಸುಟ್ಟಾಕಬೇಕು. ಎತ್ತವರ ಸೇವೆ ನಾವು ಮಾಡಬೇಕು, ಸೋಮಾರಿತನವನ್ನು ಪೂರ್ತಿ ಸುಟ್ಟಾಕಬೇಕು. ಮಾದರಿಯ ಬದುಕು ನಮ್ಮದಾಗಬೇಕು, ಸಮಾಜಕ್ಕೆ ಒಳ್ಳೆಯ ಆದರ್ಶ ವ್ಯಕ್ತಿಯಾಗಬೇಕು. ಮಾದರಿಯ ಬದುಕು ನಮ್ಮದಾಗಬೇಕು, ಸಮಾಜಕ್ಕೆ ಒಳ್ಳೆಯ ಆದರ್ಶ ವ್ಯಕ್ತಿಯಾಗಬೇಕು. ನಾವೆಲ್ಲ ದುರ್ಚಟ ತ್ಯಜಿಸಿ ನಲಿಯೋಣ, ಸಂತೋಷದಿಂದ ಬದುಕಿ ಸಾಧಿಸಿ ತೋರಿಸೋಣ. ನಾವೆಲ್ಲ ದುರ್ಚಟ ತ್ಯಜಿಸಿ ನಲಿಯೋಣ, ಸಂತೋಷದಿಂದ ಬದುಕು ನಡೆಸೋಣ. ನಮ್ಮ ದೇಶದ ಸಂಸ್ಕೃತಿಯ ಮೆರೆಯೋಣ, ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧಿಸಿ ತೋರಿಸೋಣ. ನಮ್ಮ ದೇಶದ ಸಂಸ್ಕೃತಿಯ ಮೆರೆಯೋಣ, ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧಿಸಿ ತೋರಿಸೋಣ.
ಓಕೆ.
ಇದನ್ನ ಏನು ಮಾಡ್ಬೇಕಂದ್ರೆ.
ರೇಣು ರ ನ ರ ನ ನ ರೇಣು ರೇ ನೋ ಧೀಂ ಧೂಂ ದನ ದ ಧೀಂ ದನ ರ ಧೀಂ ಧೂಂ ದನ ದ ಧೀಂ ದನ ಧೀಂ ಧೂಂ ದನ.
Dim dum da na ta dim da na na o da ni ta da ni ta na di ta na na o da ni ta da ni ta na di ta na na ta na da di ya na ta dim dum ta na ta dim ta na dim dum ta na ta dim da na dim
Raghavendra ಹಳ್ಳಿಯವರು ಒಳ್ಳೆ ಹಳ್ಳಿ ಕೈಗನ್ನಡಿ ಅಂತಂದು ಒಂದು ಬುಕ್ ಬರ್ದಾರೆ ಹಿಂದಕ್ಕೆ. ಅವು ಬರ್ದು ಅಗದಿ ಇದಾಗ್ಯಾವ ರೀ, ಅವ್ರಿಗೆ ಒಳ್ಳೆ ಪ್ರಶಸ್ತಿನೂ ಸಿಕ್ಕೈತಿ. ಆದ್ರೆ ಈಗಿಂದಂತ ಅಲ್ರಿ, ಅವಾಗಲಿದ್ದ ಬರ್ಕಂತ ಬಂದಾರ, ಈಗಂತ ಬರ್ಯಾಕತ್ತಿಲ್ಲ ಅವರು. ಈಗ ಐದು ವರ್ಷ ಆತು ರೀ, ಅವಾಗಲಿದ್ದ ಅಗದಿ ಒಳ್ಳೇದನ ಐತ್ರಿ ಅವ್ರಿಗೆ, ಒಳ್ಳೆ ಅಗದಿ ಇದಾಗೈತ್ರಿ ಅವ್ರಿಗೆ. ಹಾಂ, ಮ ಪ್ರಕಾಶಕರು ಸ್ವಾಮಿ ವಿವೇಕಾನಂದ ಇದನ್ನು ಇದಾಗೈತಿ, ಒಳ್ಳೇದು ಅವ್ರಿಗೆ ಆಗಿದ್ದು. ಅದ್ರ ಸಲುವಾಗಿ ನಾವು ಏನು ಮಾಡಕತ್ತೀವಿ ಅಂದ್ರೆ, ಒಳ್ಳೆ ನಿಮ್ಮ ಕೈ ನಿಮ್ಮ ಕಡೆಲಿದ್ದ ಒಳ್ಳೇದ ಮರ್ಯಾದೆ ಸಿಕ್ಕೈತಿ ಅಂದ್ರೆ ಅದು ನಮ್ಗೆ ಒಳ್ಳೇದು ರೀ. ಅವ್ರಿಗೆ ಒಳ್ಳೇದು ಮಾಡಕತ್ತೀರಿ ಅಂದ್ರೆ ಇದು ಧನ್ಯವಾದ ಹೇಳ್ತೀನಿ ಸರ್. ಒಂದು ನಿಮಿಷ.
Okay, thank you. ಒಳ್ಳೆ ಮಾತು.
ಹಾಂ, thank you sir. ಹಾಂ ಹಾಂ ಸರ್.
ಹಾಂ, ನಮಸ್ತೆ.
dum ta na ta na dim da na ta dim ta na na ta na dim da na ta dim ta na ta na da di ya na di ya na ta na na ta na dim da na ta dim ta na na ta na da di ya na di ya na ta na na ta dim ta na na ta na da di ya na ta na ta na ta na dim dum ta na ta dim ta na na dim dum ta na ah dim dum ta na ta dim da na dim ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ದ ನಿ ರೆ ಸ dim dum ta na ta dim dim dum da na dim dum da na dim dum ta na na.